Hello everyone, welcome to our YouTube channel All in One Vibes.
ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಹಾಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಸಂಕ್ರಾಂತಿ ಸ್ಪೆಷಲ್ ಅಂತ ನಾವು ಇವತ್ತು ಗೆಣಸಿಂದ ಮಾಡುವಂಥ ಎರಡು ರೆಸಿಪಿನ ತೋರಿಸ್ತಾ ಇದ್ದೀವಿ. ಮೊದಲು ಬಂದುಬಿಟ್ಟು ಗೆಣಸಿನ ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಗೆಣಸನ್ನೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಫಸ್ಟಲ್ಲಿ ಒಂದು 2 ವಿಸಲ್ನ ಕೂಗಿಸ್ಕೊಂಡು ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಇದ್ರ ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅದ್ರ ಮೇಲೆ ನೀವು ಬೆಲ್ಲನ ಸೇರಿಸ್ಕೋಬೋದು. ಬೆಲ್ಲ ಮತ್ತು ಇದಕ್ಕೊಂಚೂರು ಏಲಕ್ಕಿ ಪುಡಿನ ಹಾಕಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ಹೋಳಿಗೆ ಹಿಟ್ಟಿಗೆ ಏನೇನು ಬೇಕು ಅಂತ ನೋಡೋಣ. ಇದಕ್ಕೆ ನಾನಿವಾಗ 1 ಕಪ್ಪಷ್ಟು ಮೈದಾ ಹಿಟ್ಟನ್ನ ತೊಗೊತಾ ಇದ್ದೀನಿ. ಹಾಗೆ ಒಂದು 1/4 ಕಪ್ಪಷ್ಟು ಬಾಂಬೆ ರವಾನ ತಗೋತಾ ಇದ್ದೀನಿ. ಆಮೇಲೆ ಒಂದು ಚಿಟಿಕೆ ಉಪ್ಪು, ಹಾಗೆ ಒಂಚೂರಷ್ಟು ಆಯಿಲ್ನ ಹಾಕಿ ನೀಟಾಗಿ ಕಲಸಿಟ್ಕೋಬೇಕು. ತುಂಬ ಗಟ್ಟಿಗೆ ನಾದ್ಕೋಬಾರ್ದು, ತುಂಬ ಮೆತ್ತಗೆ ನಾದ್ಕೋಬೇಕು ಇದನ್ನ. ಉಪ್ಪು ಮತ್ತು ಆಯಿಲ್ನ ಹಾಕಿದ್ದೀವಲ್ಲ, ಮತ್ತು ರವೆ ಅದಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಅದಾದಮೇಲೆ ನೋಡಿಕೊಂಡು ಚೂರು ಚೂರೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಹೋಳಿಗೆ ಹಿಟ್ಟಿನ ಹದ ಬರೋ ನೋಡಿಕೊಂಡು ಕಲಿಸ್ಕೋಬೇಕು. ಜಾಸ್ತಿ ನೀರು ಒಟ್ಟಿಗೆ ಹಾಕೋಬೇಡಿ, ಚೂರು ಚೂರೇ ನೀರು ಹಾಕ್ಕೊಂಡು ಹದ ನೋಡ್ಕೊಂಡು ಕಲಿಸ್ಕೋಬೇಕು. ಇದಕ್ಕೊಂಚೂರು ಆಯಿಲ್ನ ಹಚ್ಕೊಂಡ್ಬಿಟ್ಟು ಒಂದು 10 ನಿಮಿಷ ನೆನೆಯೋಕೆ ಇಡ್ತಾ ಇದ್ದೀನಿ ಹಿಟ್ಟನ್ನ. 10 ನಿಮಿಷ ಆದಮೇಲೆ ಹಿಟ್ಟನ್ನ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಹೋಳಿಗೆನ ಲಟ್ಟಿಸ್ಕೊತಿದ್ದೀನಿ. ಇವಾಗ ಒಂದು ಚಿಕ್ಕ ಉಂಡೆನ ತೊಗೊಂಡು ಕೈಯಲ್ಲೇ ಫಸ್ಟಲ್ಲಿ ತಟ್ಕೋತಾ ಇದ್ದೀನಿ. ಇದನ್ನ ತಟ್ಕೊಂಡ್ಬಿಟ್ಟು ನಾನು ಹೋಳಿಗೆ ಶೀಟ್ ಮೇಲೆ ಇಟ್ಕೊಂಡು ಮುಂಚೆ ಮಾಡಿಟ್ಕೊಂಡಿದ್ವಲ್ಲ ಗೆಣಸಿಂದು ಹೂರ್ಣನ, ಅದನ್ನು ಇಟ್ಕೊಂಡ್ಬಿಟ್ಟು ಇದ್ರ ಮೇಲೆ ಇನ್ನೊಂದು ಲೇಯರ್ ಹೋಳಿಗೆ ಥರ ತಟ್ಕೋತಾ ಇದ್ದೀನಿ ಇದನ್ನ ಇವಾಗ.
ತುಂಬ ತೆಳುಗು ಏನು ತಟ್ಕೋಬಾರ್ದು, ಮೀಡಿಯಮ್ ಸೈಜ್ ನೋಡ್ಕೊಂಡು ತಟ್ಕೋತಾ ಇದ್ದೀನಿ. ಹಂಚು ಕಾದಿದೆ. ಇವಾಗ ಹೋಳಿಗೆನ ಹಂಚ್ ಮೇಲೆ ಹಾಕ್ತಾ ಇದ್ದೀನಿ. ಒಂಚೂರು ಆಯಿಲ್ ಹಾಕ್ಬಿಟ್ಟು ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಹೋಳಿಗೆ. ಬನ್ನಿ ಇದೇ ಥರ ಗೆಣಸಿಂದ ಇನ್ನೊಂದು ರೆಸಿಪಿ ಮಾಡೋದನ್ನ ನೋಡ್ಕೊಬರೋಣ. ಎರಡು ಗೆಣಸು ಹಾಗೆ ಎರಡು ಕ್ಯಾರೆಟ್ನ ತೊಳ್ಕೊಂಡು ಬೇಯಿಸ್ಕೊಳ್ಳೋಕ್ಕೆ ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ಒಂದೆರಡು ವಿಷಲ್ ಆದರೆ ಸಾಕಾಗುತ್ತೆ. ಒಂದೆರಡು ವಿಷಲ್ ಮಾಡ್ಕೊಬರೋಣ. ಎರಡು ಬದನೆಕಾಯಿನ ತಗೊಂಡು ಇದನ್ನು ಗ್ಯಾಸ್ ಮೇಲೆ ಸುಡ್ತಾ ಇದ್ದೀನಿ. ಫುಲ್ ಬ್ಲ್ಯಾಕ್ ಆಗಬೇಕದು. ಆ ಥರ ನೀಟಾಗಿ ಮೇಲಿನ ಲೇಯರೆಲ್ಲ ಓಪನ್ ಆಗುತ್ತೆ, ಅಲ್ಲಿವರೆಗೂ ಸುಟ್ಕೋಬೇಕು ಅದನ್ನ ನೀಟಾಗಿ. ನಾನು ಇವಾಗ ಎರಡು ಬದನೆಕಾಯಿನ ಸುಟ್ಟಿಟ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟು ಮತ್ತು ಗೆಣಸನ್ನ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಗೆಣಸನ್ನ ಮೇಲಿಂದ ಅದ್ರದ್ದು ಲೇಯರ್ ತೆಗೆದ್ಬಿಟ್ಟು ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು. ಹಾಗೆ ಕ್ಯಾರೆಟ್ನ ಕೂಡ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಸುಟ್ಟಿರೋ ಬದನೆಕಾಯಿದ ಮೇಲೆ ಫುಲ್ ಬ್ಲ್ಯಾಕ್ ಆಗಿರೋ ಲೇಯರ್ನೆಲ್ಲ ತೆಗೆದು ಇಟ್ಕೋತಾ ಇದ್ದೀನಿ. ಆಮೇಲೆ ಇವಾಗ ಕ್ಯಾರೆಟ್ನ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ಮೂರೂ ಫುಲ್ ಸ್ಮ್ಯಾಶ್ ಮಾಡ್ಕೋಬೇಕು ಚೆನ್ನಾಗಿ. ಮೂರೂ ನೀಟಾಗಿ ಕಲಿಸ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮೂರೂ ಹೊಂದ್ಕೊಳ್ಳೋ ಥರ ನೀಟಾಗಿ ಕಲಸಿಟ್ಕೋಬೇಕು.
ನಾನು ಬೇಯಿಸಿಟ್ಟಿರೋದನ್ನೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಫ್ರೈ ಮಾಡ್ಕೊಂಡಿರುವಂಥ ಬಿಳಿ ಎಳ್ಳನ್ನ ಒಂದು 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಅದೇ ಥರ ಮತ್ತು ಮೆಂತ್ಯ ಸೊಪ್ಪನ್ನ ಒಂದು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದನ್ನೊಂದು ಚೂರು ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸ್ ಕೂಡ ಹಾಕೋತಾ ಇದ್ದೀನಿ ಇದಕ್ಕೆ. ಹಾಗೆ ಇದಕ್ಕೊಂಚೂರು ಹಸಿಮೆಣಸಿನ್ಕಾಯಿ ಪೇಸ್ಟು ಮತ್ತು ಸಾಲ್ಟನ್ನ ಕೂಡ ಹಾಕಿದ್ದೀನಿ. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ. ನೀಟಾಗಿ ಕಲಸಿಟ್ಕೊಳ್ಳಿ. ಇವಾಗ ಬರ್ತಾ ರೆಡಿ ಆಯಿತು. ನೋಡಿದ್ರಲ್ಲ ಇವತ್ತು ಗೆಣಸಿಂದ ಮಾಡುವಂಥ ಎರಡು ರೆಸಿಪಿ ಹೇಗಿತ್ತು ಅಂತ. ನಾವು ತೋರಿಸಿರೋಂಥ ಅಡುಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ. ಇದು all in one vibes.